ಹಲೋ ಹಾಲ್, ನಮಸ್ಕಾರ ಎಲ್ರಿಗೂ. ನವರಾತ್ರಿ ಎರಡನೇ ದಿನ ಇವತ್ತು. ಸೊ ನೋಡಿ, ಚಾಮುಂಡೇಶ್ವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಇವತ್ತಿನ ಅಲಂಕಾರ ಚಾಮುಂಡೇಶ್ವರಿದು. ಸೊ ನಮ್ಮನೇಲಿ ನಾನಿವತ್ತು ಎರಡನೇ ದಿನದ ನವರಾತ್ರಿ ಪೂಜೆನ ಬೆಳಗ್ಗೆನೇ ಬೇಗ ಎದ್ದು ರೆಡಿ ಆಗಿಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಸೊ ಇವತ್ತು ಬಂದು ಗ್ರೀನ್ ಕಲರು. ಸೊ ಹಾಗಾಗಿ ನಾನು ಗ್ರೀನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಅದ್ರದ್ದು ಆಗಲಿಲ್ಲ, ಸೊ ಬೇರೆದು ಮ್ಯಾಚ್ ಮಾಡಿ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ದೀಪಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ, ಇವಾಗ ಹಾಕಿಬಿಟ್ಟು ಹಾಗೆ ಹೂವಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾವು ಕಳಸನ ತೆಗೆಯೋದಿಲ್ಲ, ನಿನ್ನೆ ಇಟ್ಟಿರೋದು. ಸೊ ನವರಾತ್ರಿ ಮೊದಲನೇ ದಿನ ನಾನು ಕಳಸನ ಇಟ್ಟಿರೋದು. ಸೊ ನೆಕ್ಸ್ಟ್ ಇನ್ನು ನಾನು ವಿಜಯದಶಮಿಗೆ ತೆಗೆಯೋದು. ಸೊ ಹಾಗಾಗಿ ದೀಪಕ್ಕೆ ಮತ್ತು ಕಳಸಕ್ಕೆ ಅಲ್ಗಾಡ್ಸಲ್ಲ ನಾನು. ಸೊ ಹಾಗೆ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಮಾಡಿ ಸ್ವಲ್ಪ ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಮಾಡಿದ್ದೆ. ಸೊ ನೈವೇದ್ಯ ಮಾಡಿ ಹಾಗೆ ಆಚೆ ತುಳಸಿ.
ಇವತ್ತು ಬ್ರಹ್ಮಚಾರಿಣಿ ಪೂಜೆ ಆಯಿತು, ಗ್ರೀನ್ ಕಲರು. ಸೊ ನಾಳೆ ಬಂದುಬಿಟ್ಟು ಮೂರನೇ ದಿನ ನವರಾತ್ರಿ, ಬೂದ್ ಬಣ್ಣ ಅಂದರೆ ಗ್ರೇ ಕಲರು, ಚಂದ್ರಗತ ದೇವರು. ಸೊ ನಾಳೆ ಅದನ್ನು ಪೂಜೆ ಮಾಡೋಣ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ನೋಡಿ ಅಂತ ಹೇಳ್ತಾ, thank you for watching.
Bye.